ವಿವಿಧ ಬೇಡಿಕೆ ಈಡೇರಿಸಲು ಆಗ್ರಹಿಸಿ ಸಾರಿಗೆ ಕಾರ್ಮಿಕರ ಮುಷ್ಕರ ಹಿನ್ನೆಲೆ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯ RF ಕವಳಿಯ ನೇತೃತ್ವದಲ್ಲಿ ಮುಷ್ಕರಕ್ಕೆ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಇಂದಿನಿಂದ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ರಸ್ತೆಗಿಳಿಯದ ಬಸ್ಗಳು, ಡಿಪೋಗಳಿಂದ ಹೊರಗೆ ಬಾರದ ಸಾರಿಗೆ ಸಂಸ್ಥೆ ಬಸ್ಗಳು, ಬಸ್ಗಳಿಲ್ಲದೆ ಪ್ರಯಾಣಿಕರ ಪರದಾಟ, ಬಸ್ ಇಲ್ಲದ ಹಿನ್ನೆಲೆ ಮರಳಿ ಮನೆಗೆ ತೆರಳಿದ ಪ್ರಯಾಣಿಕರು. ಹಿಂದೂ ಧರ್ಮೀಯರ ಪವಿತ್ರ ಶ್ರಾವಣ ಮಾಸ ಹಿನ್ನೆಲೆ ಶಕ್ತಿ ಯೋಜನೆ ನಂಬಿ ವಿವಿಧ ದೇವಸ್ಥಾನಕ್ಕೆ ತೆರಳಲು ಬಂದ ಮಹಿಳೆಯರು ಸಾರಿಗೆ ಬಸ್ ರಸ್ತೆಗಿಳಿಯದ ಹಿನ್ನೆಲೆ ಮಹಿಳಾ ಪ್ರಯಾಣಿಕರಿಗಿಲ್ಲ ಉಚಿತ ಪ್ರಯಾಣದ ಭಾಗ್ಯ. ಸಾರಿಗೆ ಬಸ್ ಇಲ್ಲದ ಹಿನ್ನೆಲೆ ಖಾಸಗಿ ವಾಹನಗಳಿಗೆ ಮೊರೆ ಹೋದ ಪ್ರಯಾಣಿಕರು ಸಾರಿಗೆ ಸಿಬ್ಬಂದಿ ಮನವೊಲಿಸಲು ಮುಂದಾದರು. ಕರ್ತವ್ಯಕ್ಕೆ ಹಾಜರಾಗದ ಸಾರಿಗೆ ನೌಕರರು 6 ಡಿಪೋಗಳ ಸುಮಾರು 2000 ನೌಕರರಿಂದ ಮುಷ್ಕರ ಮಾಡಲಾಗಿದೆ. ರಾತ್ರಿ ವಿವಿಧ ಹಳ್ಳಿಗಳಿಂದ ತೆರಳಿದ ಬಸ್ಗಳನ್ನು ಡಿಪೋಗೆ ತರುತ್ತಾ ಇರುವ ಸಾರಿಗೆ ನೌಕರರು ಪ್ರತಿನಿತ್ಯದಂತೆ ಇಂದು ಕೂಡ ಪೊಲೀಸರು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಬಂದೋಬಸ್ತ್ ಮಾಡಿದ್ದಾರೆ.
ನಮಗೆ ರಾತ್ರಿ ಎಲ್ಲ ಗೊತ್ತಿದ್ದಿದ್ದಿಲ್ಲ, ಬಂದಿದ್ವಿ ದೇವಸ್ಥಾನಕ್ಕಂತ ಹೋಗ್ಬೇಕಂತೇಳಿ. ಸಾಲಿ ಮಕ್ಕಳು ಅವೆಲ್ಲ ನೋಡಿ ಅಲ್ಲಿ ಮಠ ಯಾವುದು ಗೊತ್ತಿಲ್ಲ. ಮುಂಚಿತ್ಲೆ 2-3 ದಿನ ಮುಂಚಿತ್ಲೆ ಹೇಳಿದ್ರೆ ಈಗ ಕೆಲವು ಮಂದಿ ರೊಕ್ಕ ಇಟ್ಕೊಂಬಂದಿರ್ತೈತಿ, ಕೆಲವು ಮಂದಿ ರೊಕ್ಕ ಇಟ್ಕೊಂಬಂದಿರಂಗಿಲ್ಲ. ಈಗ ಆಟೋದವ್ರು ನೋಡಿದ್ರೆ, ಟೆಂಪೋದವ್ರು ನೋಡಿದ್ರೆ 200-200 150 ಕೇಳ್ತಾರೆ ರೀ ಸರ್. ನಾವು ಎಲ್ಲಿದ್ದ ಕೊಡೋದ್ರಿ ಈಗ ಅದನ್ನ? ನಾವು ಬೆಳಗ್ಗೆ 6ಕ್ಕೆ ಬಂದೇವು ಸರ್. ಏನಿಲ್ಲ ಇಲ್ರಿ, ಒಂದ ಬಾಗಲಕೋಟೆ ಒಂದು ಹೋಗೈತೆ ನೋಡಿ ಸರ್, ಹೊಳ್ಳಿ ಬಸ್ಸ ಇಲ್ರಿ. ನಾವು ಯಲ್ಲಮ್ಮ ಗುಡಕ್ಕೆ ಹೋಗ್ಬೇಕು ರೀ. ದೇವಿ ದರ್ಶನ ಮಾಡಲೇಬೇಕ್ರಿ ನಾವು. ಬಸ್ ಚಾರ್ಜ್ ಕೊಟ್ಟಾದ್ರೂ ಹೋಗತ್ತೇವೆ ರೀ. ಬಂದೇವಪ್ಪ ಅಂದ್ರೆ ಬಿಡುದಿಲ್ಲ. ಈಗ ಇವ್ರು ಗೌರ್ಮೆಂಟ್ದವ್ರು ಹಿಂಗೆ ಮಾಡ್ಕೊಂಡು ಕುಂತ್ರೆ ಯಾವಾಗಲೂ ಹೋಗೇ ಹೋಗ್ಯಾವಲ್ರಿ ನಾವು. ರೊಕ್ಕ ಕೊಟ್ಟ ಹೋಗ್ಯಾವ್ರಿ ನಾವು ಯಾವಾಗಲೂ. ನಾವು ಮುಸ್ಲಿಮ್ಸರ ಆಗಲಿ, ನಾವು ಹಿಂದೂವರ ಆಗಲಿ, ನಾವು ಹೋಗ್ಬೇಕಂದ್ರೆ ಹೋಗಬೇಕಾ. ಅದಕ್ಕೆ ಬೇಜಾರು ಭಾಳ ಅನಿಸ್ತು ನೋಡ್ರಿ. ಅಣ್ಣ ಆಟೋದವ 200 ರೂಪಾಯಿ ಅನ್ನತ್ಲೆ ಮತ್ತೊಟ್ಟು ಬೇಜಾರು ಅನ್ನಿಸ್ತ್ರಿ ನಮ್ಮ ಜನ್ಮ. ನಾವು ಅಷ್ಟು ತಂದಿಲ್ಲ ರೊಕ್ಕ, ನಾವು ಮುಂದೆ ಅಲ್ಲಿದ್ದ ನಡ್ಕೊತ ಬರೋಣ ಅಂತಾರೆ. ಮತ್ತು ಇವ್ರು ಗೌರ್ಮೆಂಟ್ದವ್ರು ನಮಗೆ ಪಗಾರ ಕೊಟ್ಟಿಲ್ಲ, ನಿಮಗೆ ಪಗಾರ ಕೊಟ್ಟಿಲ್ಲ ಅಂತ ಅಂದ್ರೆ ನಮ್ಮಂಥ ಬಡ ಜನ ಸತ್ತು ಹೋಕ್ಕೇವ್ರಿ ನಾವು ಈಗ ಬಂದಾರ.
KSRTC ಸಿಬ್ಬಂದಿಗಳು, ಕಂಡಕ್ಟರ್ಸು ಮತ್ತು ಡ್ರೈವರ್ಸ್ ಏನಿದ್ದಾರೆ ಅವರು ರಾಜ್ಯಾದ್ಯಂತ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದಾರೆ, ವಿವಿಧ ಬೇಡಿಕೆಗಳನ್ನು ಇಟ್ಟು. ಈಗಾಗಲೇ ರಾಜ್ಯ ಮಟ್ಟದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಭೆಯನ್ನು ನಡೆಸಿದ್ದಾರೆ. ಇವತ್ತು ಬೆಳಿಗ್ಗೆ 6 ಗಂಟೆಯಿಂದಲೂ ಕೂಡ ನಾನು ನಮ್ಮ ಡಿವಿಷನಲ್ ಕಂಟ್ರೋಲ್ ಅವರ ಹತ್ರ ನಾನು ಮತ್ತು SP ಅವರು ಒಂದು ಮಾಹಿತಿಯನ್ನು ತೆಗೆದುಕೊಂಡ್ವಿ. ಯಾವುದೇ ಬಸ್ಗಳು ನಮ್ಮ ಜಿಲ್ಲೆಯಲ್ಲಿ ಈಗ ಇನ್ನೂ ಕೂಡ ಬಂದಿಲ್ಲ. ಎಲ್ರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಕೆಲವು ಕಡೆ ನಮ್ಮ ಖಾಸಗಿ ಔಟ್ಸೋರ್ಸಲ್ಲಿರ್ತಕ್ಕಂಥ ಡ್ರೈವರ್ಗಳು ಮತ್ತು ಡ್ರೈವರ್ಸ್ ಮತ್ತು ಕಂಡಕ್ಟರ್ಸ್ ಹೊಸದಾಗಿ ನೇಮಕ ಆಗಿರ್ತಕ್ಕಂಥವ್ರು ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ, ಬರಬೇಕು ಅಂಥೇಳಿ, ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂಥೇಳಿ. ಆದಾಗ್ಯೂ ಕೂಡ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂಥೇಳಿ ನಮ್ಮಲ್ಲಿ 375 ಖಾಸಗಿ ಬಸ್ಗಳಿದೆ. ಆ ಖಾಸಗಿ ಬಸ್ಸುಗಳ ಮಾಲೀಕರನ್ನು ಕರೆದು ಈಗಾಗಲೇ ನಾವು ಸಭೆಯನ್ನು ಮಾಡ್ತಾ ಇದ್ದೇನೆ. ಈಗ ನಿನ್ನೆನೂ ಕೂಡ ನಮ್ಮ ಡಿವಿಷನಲ್ ಕಂಟ್ರೋಲ್ ಅವರು ಮಾಡಿದ್ದಾರೆ. ಇವತ್ತು ಕೂಡ ನಾನು ಮಾಲೀಕರ ಸಭೆಯನ್ನು ಕರೆದಿದ್ದೇನೆ. ನಮ್ಮಲ್ಲಿ ಟೋಟಲ್ ಸುಮಾರು 496 ರೂಟ್ಗಳಿದೆ, ರೆಗ್ಯುಲರ್ ರೂಟ್ಗಳು ನಮ್ಮ ಜಿಲ್ಲೆಯಲ್ಲಿ KSRTC ಬಸ್ಗಳ ರೂಟ್ಗಳು. ಬಟ್ ನಮ್ಮಲ್ಲಿ 375 ಖಾಸಗಿ ಬಸ್ಗಳಿರೋದ್ರಿಂದ ಆ ಎಲ್ಲ ಖಾಸಗಿ ಬಸ್ಗಳ ಮಾಲೀಕರನ್ನು ಕರೆದು ಇವತ್ತು ಸಭೆ ಮಾಡಿ ನಮ್ಮ ರೆಗ್ಯುಲರ್ ರೂಟ್ಗಳೇನಿತ್ತು ಆ ರೂಟ್ಗಳಿಗೇ ನಾವು ಈ ಬಸ್ಗಳನ್ನು ಹಾಕ್ಲಿಕ್ಕೆ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ, ಸಾರ್ವಜನಿಕ ತೊಂದರೆ ಆಗಬಾರ್ದೆ ಅಂತೇಳಿ. ಹಾಗಾಗಿ ನಾನು ಮತ್ತು SP ಅವರು ಕೂಡ ಇವತ್ತು ಇಲ್ಲಿ ಬಂದು KSRTC bus ಸ್ಟ್ಯಾಂಡ್ನಲ್ಲಿ ಸಾರ್ವಜನಿಕರ ಜೊತೆ ನಾವು ನೋಡಿದ್ವಿ. ಹಾಗಾಗಿ ಸಾರ್ವಜನಿಕ ತೊಂದರೆ ಆಗದಂಥ ಕ್ರಮವನ್ನು ಕೈಗೊಳ್ತೇವೆ. ಮತ್ತು ನನ್ನ ವಿನಂತಿ ಇಷ್ಟೇ, KSRTC ಸಿಬ್ಬಂದಿಗಳು ಏನಿದ್ದಾರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಬಂದು ಸಹಕರಿಸಬೇಕಂತ.